ರೀ.
ಹ್ಮ್.
ರೀ, ಮನಿ ಇನ್ನು ಬಾಳ್ ದೂರ ಐತಿ.
ಏ, ಇನ್ನ ಸ್ವಲ್ಪ ಅಷ್ಟೇ ದೂರ ಐತಿ, ಬಾ ಜಲ್ದಿ ಜಲ್ದಿ.
ಏ ಕಾಕ, ಒಂದು ವಾರ ಆತು ಭೀಮಣ್ಣ ಊರಾಗ ಕಾಣವಲ್ಲ, ಎಲ್ಲಾರ ಓಡ್ ಹೋಗ್ಯಾನ?
ಇಲ್ಲ, ಒಂದು ಮದುವೆ ವಯಸ್ಸು, ಏನ್ ನೋಡ್ಕೊಂತ ಊರೂರು ಎಲ್ಲರ ತಿರ್ಕೊಂತ ಹೋಗಿರ್ಬೇಕು.
ಹೋಗೋ ಮರ, ಈಗಿನ ಕಾಲದ ಹುಡುಗ್ಯಾರ ಹೆಂಗಂದ್ರ ಅವ್ರಕಿ 10 ಸಾಲಿ ಕಲ್ತಿರ್ಬೇಕಂತಾರ. ಅಂತಾದ್ರಾಗ ನಮ್ ಭೀಮಣ್ಣ ಸಾಲಿನ ಕಲ್ತಿಲ್ಲ. ಅವಂಗ ಹೆಣ್ಣು ಯಾರು ಕೊಡ್ತಾರ, ಹೆಂಗ ಕೊಡ್ತಾರ?
ಹೌದು, ಅವಂದು ಒಂಟಿ ಜೀವನ, ಯಾರ ಜಂಟಿಯಾಗಿ ಸಿಕ್ಕ ಸಿಗ್ತಾರು.
ಹಂಗಿದೆ ಕಾಕ, ನನದವ್ರ ಮನದಲ್ಲಿ ನೋಡಲ್ಲ ಭೀಮಣ್ಣ ಯಾವ್ದೋ ಹೆಣ್ಮಕ್ಳನ್ನ ಕರ್ಕೊಂಬರಾಕತ್ತಾನ.
ಹೌದಲ್ಲ, ಹಲಾ ಬೆರ್ಕಿ ಯಾವ್ದೋ ಕಟ್ಕೊಂಡ ಬರತ್ತಲ್ಲ, ಬಾ ಕೇಳೋಣ ಬಾ.
ಏ ಮಾರ್ರೆ ತಡಿ, ಅಟ್ಯಾಕ್ ಅರ್ಜೆಂಟ್ ಮಾಡ್ತಿ, ಅವನ ಇಲ್ಲಿ ಬರ್ತಾನ.
ಹೌದಾ?
ಹಾ.
ಆತು.
ಏಕಿನ ಸ್ವಲ್ಪ ತಲೆ ಕೆಳಗ್ ಮಾಡಿ ನಡಿ, ಆ ಕಡೆ ಈ ಕಡೆ ನೋಡಕ್ ಹೋಗ್ಬೇಡ. ಹಾ.
ಭೀಮಣ್ಣ, ಏ ಭೀಮಣ್ಣ,
ಈಕಿನ ನೀ ಇಲ್ಲೇ ನಿಂದ್ರ, ನಾ ಹೋಗಿ ಏನಂತ ಕೇಳಿ ಬರ್ತೇನೆ.
ಯಾವ್ದೋ ಸಿಂಟಾಕ್ಸ್ ಹೊಯ್ಯಾಕತ್ತೀವಲ್ಲೋ ಮಾರಾಯ, ಸಾವ್ಕಾಸ್ ಬಾ, ಸಾವ್ಕಾಸ್ ಬಾ.
ನಿನ್ ಕೈ ಮುಗಿತೀನಿ, ಸುಮ್ಮಿದ್ ಬಿಡು ಮಾರಾಯ. ಜೀವನದಾಗ ಇದೊಂದ್ಸಲ ಮದುವೆ ಆಗೀನಿ, ಇದನ್ನು ಹಾಳು ಮಾಡಕ್ ಹೋಗ್ಬೇಡ.
ಏ ಭೀಮಣ್ಣ, ನೀ ಹಂಗನಕ್ ಹೋಗ್ಬೇಡ, ನನಗ್ ತ್ರಾಸ ಆಗೈತಿ. ನೀ ನನ್ನ ಪ್ರಾಣ ಸಹಿತನ ಕುಚ್ಚಿಕೋದಿ ಓ ಮಾರಾಯ.
ಹಂಗಾರ ನಾ ಏನ್ ಬರ್ತೇನಂದ್ ಮತ್ತೆ?
ಮತ್ತ ವೈನಿನ ಬೆಟ್ ಮಾಡ್ಸುದಿಲ್ಲನ?
ಶಿವ ಶಿವ, ಇವತ್ತರ ಮದುವೆ ಆಗಿ ಕರ್ಕೊಂಡ್ ಬಂದೀನಿ, ಒಂದ್ 2-3 ದಿವ್ಸ ಹೋಗ್ಲಿ, ಆಮೇಲೆ ಭೇಟಿ ಮಾಡಿಸ್ತೇನಂತ. ನಂಗಿನ್ನ ಹೊತ್ತಕೈತಿ, ನಾನು ಬರ್ತೇನಂತಪ್ಪ.
ಆತ್ ಬಾ, ಹೋಗೋ ಹೋಗ್ಬಾ ಹೋಗ್ಬಾ.
ನೀ ಏನ್ ಮಾರಿ ನೋಡ್ತಿ, ನಡಿ ಜಲ್ದಿ.
ಅಯ್ಯ, ಸಿಟ್ ಯಾಕ್ ಮಾಡ್ಕತ್ತಿ, ನಡಿ. ನಾ ಏನಾದ್ರ ಅಲ್ಲಿ ನಿಂದ್ರ ಅಂತ ಹೇಳಿದ್ನೇನಾ?
ಏ ಸುಮ್ಮ ಬಾಯಿಗ.
ಹಾ, ನಾ ಏನ್ ಬಾಯ್ ಬಿಡ್ಕೊಂಡ್ ಬರಕತ್ತೀನೇನ?
ಆತ್ ಬಾರ್ವ, ನಿನ್ ಕಾಲಾರ ಬೀಳನ ಇನ್ನ.
ಆತ್ ನಡಿ.
ಬಾ.
ರೀ, ನೀವು ನಾನ್ ನೋಡಕ್ ಬಂದಾಗ ಸಾಲಿ ಕಲ್ತೀನಿ ಅಂತಂದ್ರಿ, ಎಷ್ಟ್ ಸಾಲಿ ಕಲ್ತೀನಿ ಅಂತಂದ್ ಹೇಳೇ ಇಲ್ಲಲ್ಲ.
ಹ್ಮ್. ಏ ಅದನ್ನ ಬಾಯಿಲೆ ಹೇಳಕ್ ಭಾಳ ದಿನ ಬೇಕು ಬಿಡ, ಈಗ ಬೇಡ.
ಯಾಕ ನೀವ್ ಅಷ್ಟು ಸಾಲಿ ಕಲ್ತೀರಿ?
ಹ್ಞೂ ಮತ್ತ.
ನಿಮ್ ಬಾಯಲ್ಲಿ ಹೇಳಕ್ ಬರ್ಲಿಕ್ಕಂದ್ರ ನಿಮ್ಗ್ ಬರಿಯಕ್ ಬರ್ತೈತಲ್ಲ, ಬರ್ ತೋರ್ಸ್ರಲ್ಲ.
ಏ ಹೋಗ, ಈಗ ಎಲ್ಲಿಂದ ಪಾಟಿ ಪೆನ್ಸಿಲ್ ತಂದ್ ಕಾಸು ಹಿಂಗ್ ಬರ್ ತೋರ್ಸ್ಲಿ, ಸುಮ್ಮ ಕೆಲಸ ಮಾಡೋಗು.
ಹೇಳಿದ್ರೆ ನಿಂಗ್ ಏನಾದ್ರ ಆಗ್ತೈತೇನಾ?
ಅಲ್ಲ ಅಂತಕೊಂಡ್ ನೀ ಏನ್ ಮಾಡಾಕದಿ?
ನಾಳೆ ಯಾರಾದ್ರೂ ಬಂದು ನಿನ್ ಗಂಡ ಎಷ್ಟ್ ಸಾಲಿ ಕಲ್ತಾನ ಅಂತಂದ್ರ ಹೇಳಕ್ಕಾದ್ರೂ ಬೇಕಲ್ಲ.
ಹಂಗ 20 ಕಲ್ತೇನಂತ ಹೇಳ.
20ನೇತ ಅಷ್ಟ ಕಲ್ತೀರಿ?
ಮತ್ತೆ ಎಷ್ಟ್ ಕಲ್ತೇನಂತ ಮಾಡೀನಿ?
ನೀವೇನ್ ಬಾಳ್ ಸಾಲಿ ಕಲ್ತೀರಂತ ಅನ್ಕೊಂಡಿದ್ನಿ ನಾ.
20ನೇಂತ ಕಲಿಯಾಕ 20 ವರ್ಷ ಹೋಗೈತಿ, ಇನ್ 100ನೇಂತ ಕಲಿಬೇಕ 100 ವರ್ಷಕ್ಕೆ ಜೀವನ ಪೂರ್ತಿ ಇದ್ರಾಗ ಹೋಗೋದನ, ಹೊಟ್ಟೆಗೆ ತಿನ್ನಾಕ ಉಣ್ಣಾಕ ಬೇಡನ?
ಹೌದೇ ಯವ್ವ, ನಾ ಸಾಲಿ ಕಲ್ತಿಲ್ಲಲ್ಲ, ನಂಗೆಂಗ್ ಗೊತ್ತಾಗ್ಬೇಕ್ ಹೇಳ್ರಿ.
ನಾನು ಹೋಗಿ ಹೋಗಿ ನಿನ್ನಂತ ಬುದ್ಧಿಗಡಿನ ಮದುವೆ ಆಗಿಲ್ಲ, ಅದು ನಿನ್ ಪುಣ್ಯ. ಹೋಗಿ ಎದ್ ನಡಿ, ಕೆಲಸ ಮಾಡು.
ನಾ ಏನಾದ್ರ ಸಾಲೆ ಕಲ್ತಿದ್ದೆ ಅನ್ಕೊಳ್ರಿ, ಆಗಿರ್ತಿತ್ ನಿಮ್ಗ.
ಶಾನೆ ಇದೀವಿ, ನಡಿ ಒಳಗ. ಅಂದ್ಲ್ ದೊಡ್ಡ.
ಭೀಮಣ್ಣ.
ಹಾ, ಇಲ್ಲೇ ಇದನ್ ಬಾರು.
ಇಲ್ಲ ಆಗ ನಿನಗೊಂದ್ ಪ್ರೇಮದ ಪತ್ರ ಬಂದದ್ ನೋಡಪ್ಪ.
ನಂಗ?
ಹ್ಞೂ.
ನಂಗ ಯಾರು ಕೊಟ್ರು? ಯಾವ ಹುಡುಗಿ ಕೊಟ್ಟೈತಿ?
ಏ ಆ ಮೂಲಿ ಮನಿ ಮೂಲ್ಯಾವ ಕೊಟ್ಟಾಳ.
ಆಕಿ ನಿಂಗೆ ಯಾವಾಗ ಸಿಕ್ಕಿದ್ಲು?
ನಿನ್ ಲಗ್ನದಾಗ.
ನನ್ನ ಲಗ್ನಕ್ಕೆ ನೀ ಯಾವಾಗ ಬಂದಿದ್ದಿ, ಎಲ್ಲಿ ಬಂದಿದ್ದಿ, ಯಾರ ಜೊತೆ ಬಂದಿದ್ದಿ, ಹೆಂಗ ಬಂದಿದ್ದಿಪ್ಪ?
ನೀ ಹೂವಿನಾರ ಹಾಕೊಂಡು ಸ್ಟೇಜ್ ಮೇಲೆ ನಿಂತಿದ್ದಲ್ಲ, ಅದನ್ನ ತೆಳ ಮಕ್ಕೊಂಡಿದ್ದೇನ.
ಮತ್ತ ಹಾಸಿಗೆ ಯಾರು ತಂದು ಕೊಟ್ಟಿದ್ರು ನಿಂಗೆ?
ನಿನ್ನ ಹಳಿ ಹುಡುಗಿ.
ನನ್ನ ಹಳೆ ಹುಡುಗಿ ಯಾರಕ್ಕೆ?
ಆ ಮೂಲಿ ಮನಿ ಮೂಲ್ಯವ.
ಏ ನಿಂಗೆ ಯಾವಾಗ ಸಿಕ್ಕಿದ್ಲು ಆಕಿ?
ಏ ಎಂತ ಹುಚ್ಚದಿ ಓ ಮರ್ಯಾ ನೀ.
ಏ ನಾಯಕ್ ಹುಚ್ಚಾಕನ್ಲೆ, ಅವಾಗಿಂತ ಬಂದ್ಕ ಸುಚ್ಚರ್ಗತೆ ಮಾತಾಡತಿ, ಮತ್ ನನಗ ಹುಚ್ಚಂತಿ.
ಹೋಗೋ ಮರ, ನಿನ್ ಜೋರಿ ಯಾರು ಮಾತಾಡ್ತಾರ ತಗೋ. ನಿಮ್ಮ ಮಾವನ್ ಮನೆಯಿಂದ ಒಂದು ಟೆಲಿಗ್ರಾಮ್ ಬಂದೈತ್ ನೋಡು.
ಏ ನಿಂದ್ರು ಸಾವ್ಕಾರ ಇಲ್ಲಿ.
ಯಾಕ?
ಬಾ ಇಲ್ಲಿ.
ಏನಾತ್ ಹೇಳ, ಇಲ್ಲೇ ಹೇಳ.
ಇದನ್ ಸ್ವಲ್ಪ ನಂಗೆ ಓದ್ ಹೇಳು.
ನಿಂಗ್ ಓದಾಕ್ ಬರಲ್ಲ?
ನಂಗೆ ಬರುದಿಲ್ಲ.
ನಿನ್ ಹೆಂಡತಿ ಕೈ ಕೊಡು.
ಏ ಅಕ್ಕಿ ಕಡೆ ಬ್ಯಾಡ ಮರಯ್ಯ, ನೀನ ಓದ್ ಹೇಳು.
ಬಾ, ಆಕಿನ ಮುಂದೆ ಓದ್ತೀನಂತ.
ಏ ಬ್ಯಾಡ ಮರಯ್ಯ, ನಾ ಆಕಿಗೆ ನನಗೆ ಓದಾಕ್ ಬರ್ತೈತೆ ಅಂತೇಳಿ ಶಾಲಿ ಕಲ್ತೇನೆ ಅಂತೇಳಿ ಸುಳ್ಳು ಹೇಳ್ಕಾಸ್ ಮದುವೆಯಾಗ ಬಂದೇನಿ. ಪ್ಲೀಸ್ ಇಲ್ಲೇ ಓದ್ ಹೇಳು ನನಗೆ.
ಏ ಅದು ಆರಪ್ಪ ಬರ್ದಿದ್ದ, ಆಕಿಗೆ ಹೇಳು ಹೇಳು ಬಾ.
ಬ್ಯಾಡ ಮರಯ್ಯ, ನೀ ಇಲ್ಲೇ ಓದ್ ಹೇಳು.
ನಿನಗೂ ಓದಾಕ್ ಬರಲ್ಲ?
ಬರುದಿಲ್ಲೋ.
ನಿಮ್ಮ ಹೆಂಡತಿಗೂ ಓದಾಕ್ ಬರಲ್ಲ?
ಆಕಿಗೂ ಬರುದಿಲ್ಲ.
ನನಗೂ ಓದಾಕ್ ಬರಲ್ಲ. ಹಿಡಿ ನಡಿ.
ಏ ಸಾವ್ಕಾರ, ಅಗ್ಗೋ ಮರಯ್ಯ, ಏನ್ ಮಾಡುದಪ್ಪ?
ಅಲ್ಯಾಕ್ ನಿಂತಿ? ಇಲ್ಲಿ ಬಾ ಇಲ್ಲಿ.
ಏ ಏನಿಲ್ಲ, ಹಂಗ ಸುಮ್ಮನೆ ನಿಂತೀನಿ.
ಏನದು?
ಅದು ಏನಿಲ್ಲ, ಅದು
ಏನ್ ತೋರ್ಸ, ಅಲ್ಯಾಕ್ ಮುಚ್ಚಿಟ್ಕೊಳಕತ್ತಿ?
ಅದು ಏನಿಲ್ಲ.
ತೋರ್ಸ ಏನದು?
ಅದು ನಿಮ್ಮಪ್ಪ ಟೆಲಿಗ್ರಾಮ್ ಕಳ್ಸ್ಯಾನ ಅದು.
ಮತ್ ಹೋದ್ ಹೇಳ.
ಈಗ ಬ್ಯಾಡ ತಗೋ, ಆಮೇಲೆ ಹೇಳ್ತಾನ ನಡಿ ಒಳಗೆ.
ಈಗ ಹೇಳ.
ಈಗ ಬ್ಯಾಡ, ಆಮೇಲೆ ಹೇಳ್ತಾನ ನಡಿ.
ಯಾಕ ಈಗ ಹೇಳಿದ್ರೆ ಏನಾಗುತ್ತೆ?
ಅದು
ನಿಂಗ್ ಓದಕ್ ಬರ್ತೈತಿಲ್ಲ?
ಇಲ್ಲ, ನಂಗೆ ಓದಕ್ ಬರುದಿಲ್ಲ.
ಮತ್ ನನ್ ಸುಳ್ಳು ಹೇಳಿ ಲಗ್ನ ಮಾಡ್ಕೊಂಡಿ?
ಏ ನಾ ಹೇಳುದ್ರ ಕೇಳ ಸ್ವಲ್ಪ.
ಹೇಳಕ್ಕೆ ಕೇಳಕ್ಕೆ ಏನಿಲ್ಲ, ನಾನು ನನ್ನ ತವ್ರ ಮನೆಗೆ ಹೊಕ್ಕಿನಿ.
ಅಯ್ಯೋ ಮಾಡ್ಲಿಪ್ಪ.
ಮೋಸ್ಗಾರ ನೀ, ಸುಳ್ಳು ಹೇಳಿ ಲಗ್ನ ಆಗಿ ನನ್ನ.
ಏ ನಂಗೆ ಓದಾಕ ಬರ್ಯಾಕ ಬರ್ಲಿಲ್ಲ ಅಂದ್ರೆ ಏನಾತ? ನನಗೆ ಚಂದಾಗಿ ನೋಡ್ಕೊಳತನಲ್ಲ ನಾ.
ಅದು ಎಲ್ಲಾ ಗಂಡುಗಳು ಮಾಡ್ತಾರೆ, ಆದ್ರೆ ಸಾಲಿ ಕಲ್ತ್ ಗಂಡ ಅಂದ್ರೆ ಎಲ್ಲದಕ್ಕಿಂತ ಹೆಚ್ಚು.
ಓಕೆ ನಂಗಾರ ನೀ ಈಗ ಹೋಗ್ ಮತ್.
ಹಾ, ನಾ ಹೊಕ್ಕಿನಿ.
ಏ ಯಾಕೆ ಹೋಗ್ಬಿಮ್ಮನ, ಯಾಕೆ ಹಿಂತಿಗೆ ಹೋಗನಕತ್ತಿ?
ನೋಡ್ರಿ ಸರ, ನನಗೆ ಓದಾಕ ಬರ್ಯಾಕ ಬರುದಿಲ್ಲ ಅಂತೇಳಿ ನನ್ನ ಹೆಂಡ್ತಿ ಮನೆ ಬಿಟ್ಟು ಅಂತಾಳ. ಅದಕ್ಕೆ ನಾ ಏನ್ ಮಾಡ್ಲಿ ಹೇಳ್ರಿ?
ಅಲ್ವಾ ತಂಗಿ, ಓದಾಕ್ ಬರೋದಿಲ್ಲ ಅಂತೇಳಿ ಮನಿ ಬಿಟ್ಟು ಹೋದ್ರ ನಾಲ್ಕು ಮಂದಿ ನೋಡಿದಾರ ಏನಂತಾರ, ನಾಲ್ಕು ಮಂದಿ ಕೇಳಿದಾರ ಏನಂತಾರ?
ಮತ್ತೇನ್ ಮಾಡ್ಬೇಕು ನೀವ ಹೇಳ್ರಿ.
ಸಾಕ್ಷರತಾ ಇಲಾಖೆಯವರು ರಾತ್ರಿ ಶಾಲಿ ಅಂತೇಳಿ ತಂದಾರ, ಅದನ್ನ ಉಪಯೋಗ ಮಾಡ್ಕೊಳ್ರಿ.
ಅಲ್ರಿ ಮಾಸ್ತರ, ರಾತ್ರಿ ಶಾಲೆ ಕಲಿಯಕ್ಕೆ ನಮ್ಮ ಮನೆಗೆ ಯಾರಾದ್ರೂ ಸಣ್ಣವ್ರ ಅದಾರೇನ್ರಿ?
ಯವ್ವ, ಅದು ಚಿಕ್ಕ ಮಕ್ಕಳಿಗಾಗಿರ್ತಕ್ಕಂಥ ಶಾಲೆ ಅಲ್ಲ, ರಾತ್ರಿ ಶಾಲೆ ಅಂದ್ರೆ ದೊಡ್ಡವ್ರಿಗಾಗೆ ತಂದಿದ್ದು. ಅದಕ್ಕೆ ನಿಮ್ಗೆ ಇಲ್ಲೆಲ್ಲ ಹೇಳಿ ತಿಳಿಯಂಗಿಲ್ಲ, ನೀವು ನಾಳೆ ಗ್ರಂಥಾಲಯಕ್ಕೆ ಬರ್ರಿ, ಅಲ್ಲೆಲ್ಲ ಹೇಳ್ತಾನಂತ ನಿಮಗೆ.
ಆ ತಗೋರಿ ಸರ್, ಆ ಸರ್ ಬರ್ತೇವಂತ ತಗೋರಿ.
ತಿಳಿತೇನಪ್ಪ? ಸರಿ, ಮಾಸ್ ಮಾಡ್ರಿ.
ಬಾ ನಡಿ ಒಳಗ.
ಹಾ, ಇದನ್ನು ನೋಡ್ತೀನಿ ನಾಳೆ ಒಂದಿನ.
ನಡಿ ನಡಿ ಶಾಣೆದಿ.